ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರ ಸಮಾಜಶಾಸ್ತ್ರದ ಭೂಮಿಕೆಯಲ್ಲಿ ಬ್ಲಾಕ್ ಒಂದರಲ್ಲಿ ಬರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋಗುವ. ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಮೊದಲು ಸಮಾಜಶಾಸ್ತ್ರದ ಅರ್ಥವನ್ನು ಓದ್ಕೊಳ್ಬೇಕು. ಸಮಾಜಶಾಸ್ತ್ರ ಅಂದರೆ ಏನು? ಸಮಾಜಶಾಸ್ತ್ರ ಎನ್ನುವಂಥದ್ದು ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ಸುತ್ತಮುತ್ತಲಿನ ಆಗುಹೋಗುವ ವಿಚಾರಗಳು, ನಮ್ಮ ಒಂದು ಜೊತೆಗೆ ನಮ್ಮ ಸುತ್ತಮುತ್ತಲಿರುವಂತಹ ವಿಚಾರಗಳು ಎಲ್ಲ ಕೂಡ ಸಮಾಜ ಅಂತ ಬರುವಂಥದ್ದು. ಅದಕ್ಕೆ ಸಮಾಜಶಾಸ್ತ್ರ, ಸಮಾಜ ಅಂತ ಹೇಳುವಂಥದ್ದು. ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್ ಅಂತ ಬರೆಯಿರಿ. ನಂತರ ವ್ಯಾಖ್ಯೆಗಳನ್ನು ಬರೀಬೇಕು. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕದ ಪ್ರಶ್ನೆಯಾಗಿ ಸಮಾಜಶಾಸ್ತ್ರದ ಅರ್ಥ ಮತ್ತು ಸಮಾಜಶಾಸ್ತ್ರದ ವ್ಯಾಖ್ಯೆಗಳನ್ನು ತಿಳಿಸಿ ಅಂತ ಕೇಳ್ತಾರೆ, ಅಥವಾ ಸಮಾಜಶಾಸ್ತ್ರದ ವ್ಯಾಖ್ಯೆ ಅಂತಲೂ ಕೊಡ್ತಾರೆ. ಆವಾಗ ನಾವು ಸಮಾಜಶಾಸ್ತ್ರದ ವ್ಯಾಖ್ಯೆ ಐದು ಅಂಕಕ್ಕೆ ಬಂದ್ರ ಬಂದಾಗ ಒಂದು ಐದರಿಂದ ಆರು ವ್ಯಾಖ್ಯೆಗಳಷ್ಟು ನಾವು ಬರಿತಾ ಹೋಗಬೇಕು. ಅದರಲ್ಲಿ ತುಂಬಾ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ ಸಮಾಜಶಾಸ್ತ್ರಜ್ಞರು. ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಮಗೆ ಯಾವುದು ಸುಲಭ ಅಂತ ಅನ್ನಿಸ್ತದೆ ಅಥವಾ ನಮಗೆ ಯಾವುದು ಅರ್ಥ ಆಗ್ತದೆ ಅದನ್ನು ನಾವು ಬರಿತಾ ಹೋಗಬೇಕು. ಇಲ್ಲಿ ನಾನು ಗುರುತು ಹಾಕಿಕೊಂಡಿರುವಂಥದ್ದು ಇದನ್ನೇ ನೀವು ಓದ್ಕೊಳ್ಬೇಕು ಅಂತ ಇಲ್ಲ. ನಿಮಗೆ ಇದರಲ್ಲಿ ಯಾವುದು ತುಂಬಾ ಸುಲಭ ಅಂತ ಅನಿಸ್ತದೆ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ John F Cuber. John S Cuber ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟ ವೈಜ್ಞಾನಿಕ ಜ್ಞಾನ ಸಂಚಯ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸುತ್ತಾರೆ. ಇನ್ನು ಮೇಯರ್ ವೀನ್ಬರ್ಗ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯನ್ನು ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ ಅಂತ ಮೇಯರ್ ವೀನ್ಬರ್ಗ್ ಅವರು ಹೇಳಿದ್ದಾರೆ. ಇನ್ನು ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ, ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಎಂದು ಎಡ್ವರ್ಡ್ ಆಲ್ಸ್ವರ್ತ್ ರಾಸ್ ಅವರು ತಿಳಿಸಿದ್ದಾರೆ. ಮೂರು ವ್ಯಾಖ್ಯೆಗಳಾಯಿತು. ಇನ್ನು ಇದರಲ್ಲಿ ಫ್ರಾನ್ಸಿಸ್ ಎಲ್ಸ್ವರ್ತ್ ಮೆರಿಲ್ ಅವರ ಪ್ರಕಾರ ಮಾನವ ಸಂಬಂಧಗಳ ವಿಜ್ಞಾನವೇ ಮಾನವ ಸಂಬಂಧಗಳ ವಿಜ್ಞಾನವೇ ಸಮಾಜಶಾಸ್ತ್ರ. ಇನ್ನು ಕಿಂಬಾಲ್ ಯಂಗ್ ಅವರ ಪ್ರಕಾರ ಸಮೂಹಗಳಲ್ಲಿನ ಮಾನವರ ನಡವಳಿಕೆಗಳನ್ನು ಸಮೂಹಗಳಲ್ಲಿರು ಮಾನವನ ನಡವಳಿಕೆಗಳನ್ನು ಅಭ್ಯ ಅಭ್ಯಸಿಸುವುದೇ ಸಮಾಜಶಾಸ್ತ್ರ, ಕಿಂಬಾಲ್ ಯಂಗ್ ಅವರ ಪ್ರಕಾರ. ಇನ್ನು ರಾಬರ್ಟ್ ಇ ಪಾರ್ಕ್ ಅವರ ಪ್ರಕಾರ ಸಾಮೂಹಿಕ ನಡವಳಿಕೆಯ ವಿಜ್ಞಾನವೇ ಸಮಾಜಶಾಸ್ತ್ರ, ಸಾಮೂಹಿಕ ನಡವಳಿಕೆಯ ವಿಜ್ಞಾನವೇ ಸಮಾಜಶಾಸ್ತ್ರ ಎಂದು ರಾಬರ್ಟ್ ಇ ಪಾರ್ಕ್ ಅವರು ತಿಳಿಸಿದ್ದಾರೆ. ಇನ್ನು ಎಮಿರ್ ಡರ್ಕ್ ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಎಮಿಲೆ ಡರ್ಕಿಮ್ ಅವರ ಪ್ರಕಾರ ಸಮಾಜಶಾಸ್ತ್ರವನ್ನು ಸಂಸ್ಥೆಗಳ ವಿಜ್ಞಾನ ಎಂಬುದು ವ್ಯಾಖ್ಯಾನಿಸಿದ್ದಾರೆ. ಸಂಸ್ಥೆಗಳ ವಿಜ್ಞಾನ. ರಾಬರ್ಟ್ ಮಾರಿಸ್ ರಾಬರ್ಟ್ ಮಾರಿಸನ್ ಮ್ಯಾಕ್ ಐವರ್ ಅಥವಾ ಚಾರ್ಲ್ಸ್ ಎಚ್ ಪೇಜ್ ಅವರ ಪ್ರಕಾರ ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತದ್ದೇ ಸಾಮಾಜಿಕ ಸಂಬಂಧಗಳ ಬಲೆಯನ್ನು ಕುರಿತದ್ದೇ ಸಮಾಜಶಾಸ್ತ್ರ ಎನ್ನುವಂಥದ್ದು. ಇಲ್ಲಿ ನಾನು ಏಳು ಎಂಟು ಸಮಾಜಶಾಸ್ತ್ರ ಎಂಟು ವ್ಯಾಖ್ಯೆಗಳನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇನ್ನಷ್ಟು ವ್ಯಾಖ್ಯೆಗಳಿದೆ, ನಿಮಗೆ ಯಾವ ವ್ಯಾಖ್ಯೆಯನ್ನು ಬೇಕಾದರೂ ನೀವು ಗುರುತನ್ನು ಹಾಕ್ಕೊಂಡು ಅಥವಾ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಮೊದಲಿಗೆ ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ವ್ಯಾಪ್ತಿ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ಕೇಳಿದ್ದಾರೆ. ಸಮಾಜಶಾಸ್ತ್ರದ ವ್ಯಾಪ್ತಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವ ವಿಚಾರಗಳು ಅದರಲ್ಲಿ ಬಂದಿದೆ ಅಂತ ಹೇಳಿದರೆ, ಒಂದು ಔಪಚಾರಿಕ ಪಂಥ, ಮತ್ತೊಂದು ಸಮನ್ವಯ ಪಂಥ. ನೀವು ಎರಡು ಪಾಯಿಂಟ್ಸನ್ನು ಹಾಕ್ಕೊಳ್ಳಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ. ಸಮಾಜಶಾಸ್ತ್ರದ ವ್ಯಾಪ್ತಿ ಅಂತ ಹಾಕಿ ನಂತರ ಅದರಲ್ಲಿ ಒಂದು ಔಪಚಾರಿಕ ಪಂಥ, ಇನ್ನೊಂದು ಸಮನ್ವಯ ಪಂಥ. ಔ ಔಪಚಾರಿಕ ಪಂಥದ ಒಳಗೆ ಬರುವಂಥ ಪಾಯಿಂಟ್ಸ್ಗಳು ಸಹಕಾರ, ಸ್ಪರ್ಧೆ, ಘರ್ಷಣೆ. ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ, ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ. ಈ ವಿಚಾರಗಳನ್ನು ಇಟ್ಕೊಂಡು ನೀವು ವಿವರಣೆಯನ್ನು ಮಾಡ್ತಾ ಹೋದ್ರಾಯಿತು ಔಪಚಾರಿಕ ಪಂಥಕ್ಕೆ. ಇನ್ನು ಸಮನ್ವಯ ಪಂಥ ಅಂತ ಬಂದಾಗ ಅಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನಗಳು ಬರುವಂಥದ್ದು. ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಇನ್ನು ಇದಾದ ನಂತರ ನೀವು ಓದ್ಕೊಳ್ಬೇಕಿರುವಂಥದ್ದು ಸಮಾಜಶಾಸ್ತ್ರದ ವಸ್ತು ವಿಷಯ. ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ತಿಳಿಸಿ ಅಂತ ಬಂದಾಗ ಎಲ್ಲ ವಸ್ತು ವಿಷಯಗಳದರಲ್ಲಿ ಬರುವಂಥದ್ದು ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರಗಳಂಥ ಹಲವಾರು ಸಾಮಾಜಿಕ ವಿಜ್ಞಾನಗಳಿಗೆ ತನ್ನ ವಸ್ತು ವಿಷಯ ಹಂಚಿರುವಂಥದ್ದು ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ. ಅರ್ಥಶಾಸ್ತ್ರದಲ್ಲಿ ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು ತಿಳಿಸುವಂಥದ್ದು, ರಾಜ್ಯಶಾಸ್ತ್ರ ರಾಜಕೀಯ ವಿಷಯಗಳ ಬಗ್ಗೆ ತಿಳಿಸುವಂಥದ್ದು, ಮನಃಶಾಸ್ತ್ರ ಮನಸ್ಸಿಗೆ ಸಂಬಂಧಪಟ್ಟದ್ದು, ಮಾನವಶಾಸ್ತ್ರ ಮನುಷ್ಯನ ಜೀವನದ ಬಗ್ಗೆ, ಮಾನವನ ಬಗ್ಗೆ, ಇತಿಹಾಸ ಗತಕಾಲದ ಆಗಿ ಹೋಗಿರುವ ಘಟನೆಗಳ ಬಗ್ಗೆ ತಿಳಿಸುವಂಥದ್ದು, ನ್ಯಾಯಶಾಸ್ತ್ರ ನ್ಯಾಯವನ್ನು ಒದಗಿಸಿಕೊಡುವಂಥದ್ದು. ಎಲ್ಲ ವಿಚಾರಗಳು ಒಂದೊಂದು ಅರ್ಥವನ್ನು ಕೊಡುವಂಥದ್ದು. ಆ ಒಂದು ಅರ್ಥದಲ್ಲಿ ನೀವು ವಿವರಣೆಯನ್ನು ಬರಿತಾ ಹೋಗಿ. ಇನ್ನು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಅಂತ ಬಂದಾಗ ಯಾವೆಲ್ಲ ಪಾಯಿಂಟ್ಸ್ಗಳಿದೆ, ಸಮಾಜಶಾಸ್ತ್ರ ನಾವು ಯಾಕೆ ಅಧ್ಯಯನ ಮಾಡಬೇಕು, ಅದರ ಪ್ರಾಮುಖ್ಯತೆ ಏನು ಅಂತ ಬಂದಾಗ ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹದ ಜ್ಞಾನವನ್ನು ಅದು ನಮಗೆ ಕೊಡ್ತದೆ. ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡುತ್ತದೆ. ಎರಡು, ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ಒದಗಿಸುತ್ತದೆ. ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರ ಅದು ಒದಗಿಸುತ್ತದೆ. ಮೂರು, ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ. ಸಮಾಜಶಾಸ್ತ್ರ ಎನ್ನುವಂಥದ್ದು ಮಾರ್ಗದರ್ಶಕ ದೃಷ್ಟಿಕೋನ.
ನಾಲ್ಕು, ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಇನ್ನು ಐದು, ಸ್ವಜ್ಞಾನವನ್ನು ಮತ್ತು ಸಹಿಷ್ಣುತೆ ಮನೋಭಾವನವನ್ನು ವೃದ್ಧಿಸುವಲ್ಲಿ ಸಮಾಜಶಾಸ್ತ್ರವು ಹೆಚ್ಚು ಉಪಯುಕ್ತವಾಗಿದೆ. ನಮ್ಮ ಸ್ವಜ್ಞಾನವನ್ನು ಹೆಚ್ಚು ಮಾಡ್ತದೆ, ನಾವೆಲ್ಲರೂ ಒಂದೇ ಎನ್ನುವಂಥ ಮನೋಭಾವನೆಯನ್ನು ನಮ್ಮಲ್ಲಿ ಹೆಚ್ಚು ಮಾಡ್ತದೆ. ಸ್ವಜ್ಞಾನವನ್ನು ಹಾಗೂ ಸಹಿಷ್ಣುತೆಯ ಮನೋಭಾವನೆ. ಸಹಿಷ್ಣುತೆ ಅಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಎನ್ನುವಂಥ ಭಾವನೆ ನಮ್ಮೊಳಗೆ ತರಿಸುವಂಥದ್ದು, ಅದನ್ನು ಮಾಡ್ತದೆ. ಇನ್ನು ಆರನೇ ಪಾಯಿಂಟಲ್ಲಿ ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯಗಳು, ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯಗಳು. ಇನ್ನು ಇದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದ ಕ್ಷೇತ್ರಗಳು: ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ. ಇದೆಲ್ಲ ಸಮಾಜಶಾಸ್ತ್ರದಲ್ಲಿ ಬರುವಂಥದ್ದು. ಇನ್ನು ಮೂಲ ಪುರುಷರ ಬಗ್ಗೆ ನಾವು ನೋಡಿದಾಗ ನೀವು ಓದ್ಕೊಳ್ಳೇಬೇಕಾಗಿರುವಂತಹ ಕೆಲವು ಮುಖ್ಯವಾದಂತಹ ವಿಚಾರಗಳು ಅಂದರೆ ಮೊದಲನೆಯದಾಗಿ ಅಗಸ್ಟ್ ಕಾಮ್ಟರವರ ಬಗ್ಗೆ. ಇವರ ಬಗ್ಗೆ ಅವರ ಒಂದು ಸಿದ್ಧಾಂತಗಳನ್ನೆಲ್ಲ ಕಲ್ತುಕೊಳ್ಬೇಕು. ಅವರ ಸಿದ್ಧಾಂತಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಳಿ. ಮೊದಲಿಗೆ ಅಗಸ್ಟ್ ಕಾಮ್ಟ್. ಯಾರು ಅಗಸ್ಟ್ ಕಾಮ್ಟ್? ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್. ಅಗಸ್ಟ್ ಕಾಮ್ಟರವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಅವರು ಫ್ರಾನ್ಸಿನವರು, ಅವರ ಹುಟ್ಟೂರು, ಅವರು ಇದ್ದದ್ದು ಫ್ರಾನ್ಸಿನಲ್ಲಿ. ಅಗಸ್ಟ್ ಕಾಮ್ಟರವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು, ಸಮಾಜಶಾಸ್ತ್ರದ ಪಿತಾಮಹನೆಂದು ಪರಿಗಣಿಸಲಾಗಿದೆ. ಇಲ್ಲಿ ಅವರು ಮುಖ್ಯವಾಗಿ ಎರಡು ಕ್ರಾಂತಿಯನ್ನು ನೋಡಿ ಅವರು ಎರಡು ಕ್ರಾಂತಿಯನ್ನು ನೋಡ್ತಾರೆ. ಒಂದು ಫ್ರಾನ್ಸಿನ ಕ್ರಾಂತಿ, ಮತ್ತೊಂದು ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿ. ಈ ಎರಡೂ ಕ್ರಾಂತಿಗಳನ್ನು ಅವರು ಕಣ್ಣಾರೆ ಕಂಡು ಅಗಸ್ಟ್ ಕಾಮ್ಟರ್ ಅವರು ಈ ಎರಡು ಕ್ರಾಂತಿಗಳು ಪಾಶ್ಚಾತ್ಯ ಸಮಾಜದಲ್ಲಿ ಮಹಾವಿಪ್ಲವವನ್ನು ಸೃಷ್ಟಿಸಿದೆ. ಫ್ರಾನ್ಸಿನಲ್ಲಿನ ಸಾಂಪ್ರದಾಯಿಕ ಸಮಾಜದ ಜೀವನ, ಸಾಂಪ್ರದಾಯಿಕ ಸಮಾಜದ ವಿನಾಶವನ್ನು ಹಾಗೂ ಒಂದು ಪ್ರಜಾಪ್ರಭುತ್ವ ಸಮಾಜದ ಸ್ಥಾಪನೆಯನ್ನು ಒಂದು ಕ್ರಾಂತಿ ಸೃಷ್ಟಿಸಿದರೆ, ಇನ್ನೊಂದು ಜನರ ಜೀವನ ವಿಧಾನದಲ್ಲಿ ಬದಲಾವಣೆಯನ್ನು ತಂದು ಯಾಂತ್ರಿಕ ಉತ್ಪಾದನೆ ಯಾಂತ್ರಿಕ ಉತ್ಪಾದನೆಗಳೆಲ್ಲ ಔದ್ಯಮಿಕ ವ್ಯವಸ್ಥೆಗೆ ದಾರಿ ಮಾಡಿತು. ಫ್ರಾನ್ಸಿನ ಕ್ರಾಂತಿಯು ಸಮುದಾಯದ ನೈತಿಕ ಸೌಧವನ್ನು ಶಿಥಿಲಗೊಳಿಸಿತು. ಕೈಗಾರಿಕಾ ಕ್ರಾಂತಿಯು ಪರಾಕಾಷ್ಠೆಯ ಬಡತನ, ನಗರದ ಕೊಳಗೇರಿ ಮತ್ತು ಬಡವರನ್ನು ಶೋಷಿಸುವ ಬಂಡವಾಳಶಾಹಿ ವರ್ಗದ ಉಗಮ ಕೂಡ ತಂದಿತು. ಹೆಚ್ಚಿನ ಪ್ರಮಾಣದಲ್ಲಿ ಗ್ರಾಮೀಣ ಪ್ರದೇಶದಿಂದ ಉದ್ಯೋಗರಹಿತ ರೈತರು ನಗರಗಳಲ್ಲಿ ಅವಕಾಶಗಳಿಗಾಗಿ ಹುಡುಕಿಕೊಂಡು ವಲಸೆ ಹೋಗುವಂತಾಯಿತು. ಅದಕ್ಕೆ ಕೃಷಿ ವ್ಯವಸ್ಥೆಯು ಮುರಿದು ಬಿದ್ದುದೇ ಕಾರಣವಾಯಿತು.
ತನ್ನ ಸುತ್ತಮುತ್ತಲಿನ ಅವ್ಯವಸ್ಥೆಗೆ ಕಾಮ್ಟರವರು ಸಾಕ್ಷಿಯಾಗಿದ್ದರು. ಇನ್ನು ಅವರು ಸಾಮಾಜಿಕ ಕಾರ್ಯಕರ್ತರೆಂದು ಹೆಸರುವಾಸಿಯಾಗ್ತಾರೆ. ಇನ್ನು ಸಮಾಜಶಾಸ್ತ್ರದ ಬಗ್ಗೆ ಇಲ್ಲಿ ಅಗಸ್ಟ್ ಕಾಮ್ಟರವರ ಮೂರು ಸಿದ್ಧಾಂತಗಳನ್ನು ತಿಳಿಸಿದ್ದಾರೆ. ಮುಖ್ಯವಾಗಿ ಅವರ ಮೂರು ಸಿದ್ಧಾಂತಗಳು ಅಥವಾ ಮೂರು ಹಂತಗಳು ಅಂತಲೇ ಹೇಳ್ಬೋದು. ಮತಧರ್ಮಶಾಸ್ತ್ರೀಯ ಹಂತ, ಅವರು ಹೇಳಿರುವಂತಹ ಮೂರು ಹಂತಗಳು. ಒಂದು ಮತ ಧರ್ಮಶಾಸ್ತ್ರೀಯ ಹಂತ, ಎರಡು ಅಮೂರ್ತ ಹಂತ, ಮೂರು ವಾಸ್ತವತಾ ಹಂತ. ಒಂದು ಮತಧರ್ಮಶಾಸ್ತ್ರೀಯ ಹಂತ, ಎರಡು ಅಮೂರ್ತ ಹಂತ, ಮೂರು ವಾಸ್ತವತಾ ಹಂತ. ಏನು ಈ ಹಂತಗಳು? ಇದರ ಬಗ್ಗೆ ನೋಡುವುದಾದರೆ, ಮೊದಲ ಹಂತದಲ್ಲಿ ಮಾನವನ ಮನಸ್ಸು ದೇವರುಗಳು, ದೇವತೆಗಳು ಅವರ ಒಂದು ಚಿಂತನೆಯಲ್ಲಿ ಮುಗ್ ಅವರ ಒಂದು ಚಿಂತನೆಯಲ್ಲಿ ಮುಳುಗಿತ್ತು. ಅವರ ಅದೇ ಒಂದು ವಿಷಯದಲ್ಲಿ ಮಗ್ನರಾಗಿದ್ದರು ಮತ್ತು ಪ್ರಕೃತಿಯ ಎಲ್ಲ ಅಂಶಗಳನ್ನು ದೇವರ ಆಶೀರ್ವಾದದ ಫಲ ಎಂದು ವಿವರಿಸಲಾಗುತ್ತಿತ್ತು. ಎಲ್ಲ ಜೀವಿಗಳು ಸೃಷ್ಟಿಕರ್ತನಿಂದ ನಂಬಲ ಸೃಷ್ಟಿಕರ್ತರೆಂದು, ಎಲ್ಲ ಜೀವಿಗಳಿಗೂ ಕೂಡ ಸೃಷ್ಟಿಕರ್ತನು ಅವನೇ ಎನ್ನುವಂಥದ್ದು ನಂಬಲಾಗಿರುವ ವಿವಿಧ ದೇವರುಗಳನ್ನು ತಣಿಸಲು ತನ್ನ ಕಾಲವನ್ನು ವಿನಿಯೋಗಿಸುತ್ತಿದ್ದ ಪ್ರಧಾನ ಧರ್ಮಗಳಾದ ವಸ್ತುದೇವತಾರಾಧನೆ, ಬಹುದೇವತಾರಾಧನೆ ಮತ್ತು ಏಕದೇವತಾರಾಧನೆಯಂತಹ ಪ್ರಮುಖ ಒಂದು ಧರ್ಮಗಳು ಈ ಒಂದು ಅವಧಿಯಲ್ಲಿ ಜನ್ಮ ತಾಳಿತು. ಅಮೂರ್ತ ಹಂತ, ಅಮೂರ್ತ ಹಂತ ಮುಂದಿನ ಹಂತವಾಗಿದ್ದು, ಇಲ್ಲಿ ಮಾನವನ ಮನಸ್ಸು ಒಂದು ಅತಿಮಾನುಷ ಶಕ್ತಿಯ ಪರಿಣಾಮದಿಂದಾಗಿ ಎಲ್ಲದರಲ್ಲೂ ದೇವರಿದ್ದಾನೆ ಎಂಬ ಮನಸ್ಥಿತಿ ಉದ್ಭವವಾಯಿತು. ಮಾನವನು ತತ್ವಶಾಸ್ತ್ರವನ್ನು ಪ್ರಾರಂಭಿಸಿದ ಮತ್ತು ಜೀವನದ ಅರ್ಥ ಬಗ್ಗೆ ಚಿಂತಿಸಿದ ಈ ಸಂದರ್ಭದಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಸುಧಾರಣೆ ಪ್ರಾರಂಭವಾಗತೊಡಗಿತು. ಇನ್ನು ಬರುವಂಥದ್ದು ಅವೈಜ್ಞಾನಿಕ ನಿಯಮಗಳ ಅವೈಜ್ಞಾನಿಕ ನಿಯಮಗಳ ಸಹಾಯ. ಅವೈಜ್ಞಾನಿಕ ನಿಯಮ ವಾಸ್ತವತಾ ಹಂತವು ಬೆಳ ಬೆಳವಣಿಗೆಯಲ್ಲಿನ ಕೊನೆಯ ಹಂತವಾಗಿದ್ದು, ಇಲ್ಲಿ ಸೃಷ್ಟಿಯ ಪ್ರತಿಯೊಂದು ವಿಚಾರಗಳು ವೈಜ್ಞಾನಿಕ ವಿನಿಮಯ ಸಹಾಯದೊಂದಿಗೆ ವಿವರಿಸಲ್ಪಡ್ತದೆ. ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಮೂರು ಹಂತಗಳನ್ನು ಅಗಸ್ಟ್ ಕಾಮ್ಟರ್ ಅವರು ಹೇಳಿದ್ದಾರೆ. ಮೊದಲನೆಯ ಹಂತ ಮತಧರ್ಮಶಾಸ್ತ್ರೀಯ ಹಂತ. ಈ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವ ಸಾಧಿಸ್ತಾರೆ. ಪುರೋಹಿತರು ಮತ್ತು ಪ್ರಭು ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾರೆ. ಎರಡನೆಯದು ಅಮೂರ್ತ ಹಂತ. ಅಮೂರ್ತ ಹಂತದಲ್ಲಿ ಚರ್ಚ್ಮ್ಯಾನ್ ಮತ್ತು ವಕೀಲರು ಪ್ರಭುತ್ವವನ್ನು ಸಾಧಿಸ್ತಾರೆ. ಚರ್ಚ್ಮ್ಯಾನ್ ಮತ್ತು ವಕೀಲರು ಪ್ರಭುತ್ವವನ್ನು ಸಾಧಿಸುವಂಥದ್ದು. ಮೂರನೇ ಪಾಯಿಂಟ್ನಲ್ಲಿ ವಾಸ್ತವತಾ ಹಂತದಲ್ಲಿ ಕೈಗಾರಿಕೋದ್ಯಮಿಗಳು, ವಾಸ್ತವತಾ ಹಂತದಲ್ಲಿ ಕೈಗಾರಿಕೋದ್ಯಮಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವವನ್ನು ಸಾಧಿಸುತ್ತಾರೆ. ಅಗಸ್ಟ್ ಕಾಮ್ಟರ್ ಅವರ ಪ್ರಗತಿಯ ಸಿದ್ಧಾಂತ ಅಂತ ಹೇಳಿದರು. ಅಗಸ್ಟ್ ಕಾಮ್ಟರ್ ಪ್ರಗತಿಯ ಸಿದ್ಧಾಂತ. ಈ ಒಂದು ವಿಚಾರಗಳನ್ನು ನಾವು ಆ ಒಂದು ಅಗಸ್ಟ್ ಕಾಮ್ಟರ್ ಅವರ ಹಂತಗಳಲ್ಲಿ ಬರಿಬೇಕು. ಅಷ್ಟೇ ಅಲ್ಲದೆ ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶೀಲ ಶಾಸ್ತ್ರದ ಬಗ್ಗೆ ಹೇಳಬೇಕು. ಸಾಮಾಜಿಕ ಗತಿಶೀಲ ಶಾಸ್ತ್ರ ಎಂದು ಎರಡು ಭಾಗಗಳಾಗಿ ವಿಭಜಿಸಿದ್ದಾರೆ. ಒಂದು ಸಾಮಾಜಿಕ ಸ್ಥಿತಿಶಾಸ್ತ್ರ ಎನ್ನುವಂಥದ್ದು. ಸಾಮಾಜಿಕ ಗತಿಶೀಲ ಶಾಸ್ತ್ರ ಎನ್ನುವಂಥದ್ದು ಸಮಾಜದ ಬದಲಾಗುತ್ತಿರುವಂತಹ ಅಂಶಗಳ ಅಧ್ಯಯನಕ್ಕೆ ಅಥವಾ ಪ್ರಗತಿಯ ಸಿದ್ಧಾಂತಕ್ಕೆ ಸಂಬಂಧಿಸಿದೆ. ಇಲ್ಲಿ ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ಈ ನೈತಿಕ ಪ್ರಗತಿಯಂತಹ ವಿಷಯಗಳು ಸೇರಿಕೊಂಡಿದೆ ಅಂತ ಹೇಳುವಂಥದ್ದು. ಒಂದು ನಿರ್ದಿಷ್ಟ ಕಾರದೊಂದಿ ಕಾಲ ಕಾರಣದೊಂದಿಗೆ ಸಮಾಜಶಾಸ್ತ್ರವೆಂಬ ಹೊಸ ಶಾಖೆಯು ತಮ್ಮ ಜನ್ಮ ತಾಳಿದುದಕ್ಕೆ ಅಗಸ್ಟ್ ಕಾಮ್ಟರನ್ನು ನೆನೆದು ನೆನಪು ಮಾಡಿಕೊಳ್ಬೇಕಾಗ್ತದೆ. ಅಗಸ್ಟ್ ಕಾಮ್ಟರ್ ಅವರು ಅವರು ಸಾಮರಸ್ಯ, ಶಾಂತಿ, ಸಾಮಾಜಿಕ ವ್ಯವಸ್ಥೆ ಅಂತ ಇರ್ತದೆ. ತನ್ನ ಜೀವ್ ಜೀವನದ ಕೊನೆಯ ಅವಧಿಯಲ್ಲಿ ಒಂದು ಹೊಸ ಧರ್ಮದ ವಿಚಾರಗಳನ್ನು ಮಂಡಿಸಿ ಅದನ್ನು ಮಾನವತಾ ಧರ್ಮ ಎಂದು ಕರೆದರು. ಇನ್ನು ಚಾಲ್ತಿಯಲ್ಲಿರುವ ವಿಚಾರಗಳಿಗೆ ವಿರುದ್ಧವಾಗಿ ಹೋದ ಕಾಮ್ಟರು ಸಮಾಜಶಾಸ್ತ್ರವು ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆ ಮತ್ತು ಸಾಮರಸ್ಯ ತರುವಂತಹ ಒಂದು ಹೊಸ ಮತ್ತು ಪರಿವರ್ತನಾಶೀಲ ವಿಜ್ಞಾನವಾಗಬೇಕೆಂದು ಬಯಸಿದ್ದರು. ಸಮಾಜಶಾಸ್ತ್ರ ಮಾತ್ರ ರಾಜಕೀಯ, ಆರ್ಥಿಕ, ಸಾಮಾಜಿಕ ಘಟನಾ ಘಟನಾವಳಿಗಳನ್ನು ಐಕ್ಯಗೊಳಿಸಬಲ್ಲದು ಎಂದು ಭಾವಿಸಿದ್ದರು. ಇವಿಷ್ಟು ಅಗಸ್ಟ್ ಕಾಮ್ಟರ್ ಅವರ ಬಗ್ಗೆ ನಾವು ಬರಿತಾ ಹೋಗಬೇಕು. ಇನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಅಂತ ಬಂದಾಗ, ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟನ್ ಬ್ರಿಟಿಷ್ ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಅಗಸ್ಟ್ ಕಾಮ್ಟರ್ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟಿಷ್ ಬ್ರಿಟನ್ನ ಬ್ರಿಟನ್ ಅಥವಾ ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಅವರು ಕುಟುಂಬ, ಧರ್ಮ, ಸಾಮಾಜಿಕ ನಿಯಂತ್ರಣ, ಉದ್ಯಮ ಎಲ್ಲ ವಿಚಾರಗಳಿಗೆ ಆಸಕ್ತಿಯನ್ನು ಹೊಂದಿದ್ದರು. ಇವರಲ್ಲಿ ಮುಖ್ಯವಾಗಿ ನಾವು ಬರಿಬೇಕಾಗಿರುವಂಥ ಪಾಯಿಂಟ್ಸ್ ಒಂದು ಜೈವಿಕ ಸಾದೃಶ್ಯತೆ ಮತ್ತು ವಿಕಾಸಾತ್ಮಕ ಸಿದ್ಧಾಂತ. ಜೈವಿಕ ಸಾದೃಶ್ಯತೆ ಮತ್ತು ವಿಕಾಸಾತ್ಮಕ ಸಿದ್ಧಾಂತ ಮತ್ತು ಸಾಮಾಜಿಕ ಡಾರ್ವಿನ್ ವಾದ, ಇವಿಷ್ಟು ಇರುವಂಥದ್ದು. ಮತ್ತು ಸ ರಾಜ್ಯದ ಅಭಿವೃದ್ಧಿ ಅಂತ ಬಂದಾಗ ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ ಮತ್ತು ನೈತಿಕ ರಾಜ್ಯ. ಸೈನಿಕ ರಾಜ್ಯ, ಕೈಗಾರಿಕಾ ರಾಜ್ಯ, ನೈತಿಕ ರಾಜ್ಯ ಎನ್ನುವಂಥ ವಿಚಾರಗಳು. ಇನ್ನು ಸಾಮಾಜಿಕ ಡಾರ್ವಿನ್ ತತ್ವಗಳ ವಿಚಾರಗಳು, ಉಳುವಿಗಾಗಿ ಹೋರಾಟದ ತತ್ವ ಮತ್ತು ಸಮಾಜದ ಬದಲಾಗುತ್ತಿರುವ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಮಾನವ ಮಾನವ ಇವುಗಳ ಆಧಾರದ ಮೇಲೆ ಇದೆ. ಇವರ ಅವರ ಪ್ರಕಾರ ಯುಕ್ತವಲ್ಲದ್ದನ್ನು ತೆಗೆದುಹಾಕುವ ಪ್ರವೃತ್ತಿ ಪ್ರಕೃತಿಗೆ ಇದೆ. ಈ ಮೂಲಕ ಈ ಮೂಲಕ ಯುವಕವಾಗುವುದು ಮಾತ್ರ ಉಳಿದು ಸಮಾಜದಲ್ಲಿ ವಾಸಿಸುತ್ತದೆ. ಆದ್ದರಿಂದ ಬಲಯುತವಾಗಿರುವವರಿಗೋಸ್ಕರವಾಗಿಯೇ ದುರ್ಬಲ ಯುಕ್ತವಲ್ಲದ್ದನ್ನು ತೆಗೆದುಹಾಕುವುದು ಪ್ರಕೃತಿಯ ನಿಯಮ ಆಗಿರುವಂಥದ್ದು. ಇನ್ನು ಇದರಲ್ಲಿ ಬರುವಂಥದ್ದು ಎಮಿಲೆ ಡರ್ಕಿಮ್. ಎಮಿಲೆ ಡರ್ಕಿಮ್ನ ಪ್ರಶ್ನೆಗಳು ಹಲವು ಬಾರಿ ಪ್ರಶ್ನೆ ಕೇಳಿದ್ದಾರೆ. ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಇಲ್ಲಿ ಎಮಿಲೆ ಡರ್ಕಿಮ್ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಯಾರು? ಅಗಸ್ಟ್ ಕಾಮ್ಟ್ ಮತ್ತು ಎಮಿಲೆ ಡರ್ಕಿಮ್. ಅಗಸ್ಟ್ ಕಾಮ್ಟ್ ಮತ್ತು ಎಮಿಲೆ ಡರ್ಕಿಮ್ ಅವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾಗಿದ್ದರು. ಇನ್ನು ಹರ್ಬರ್ಟ್ ಸ್ಪೆನ್ಸರ್ ಅವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಎಮಿಲೆ ಡರ್ಕಿಮ್ ಅವರು ಆತ್ಮಹತ್ಯೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾದ ಎಮಿಲೆ ಡರ್ಕಿಮ್ ಎಮಿಲೆ ಡರ್ಕಿಮ್ ಅವರನ್ನು ಮೊದಲ ಅನುಭವಾತ್ಮಕ ಸಮಾಜಶಾಸ್ತ್ರಜ್ಞರೆಂದು ಇದು ಪರಿಗಣಿಸಲಾಗಿದೆ. ಈ ಒಂದು ಮೂಲ ಸಿದ್ಧಾಂತಗಳನ್ನು ಉತ್ತಮಪಡಿಸಲು ಅವರು ಸಂಗ್ರಹಿಸಿದ ಮಾಹಿತಿ ಆಧಾರದ ಮೇಲೆ ಡರ್ಕಿಮ್ ರವರು ತಮ್ಮೆಲ್ಲ ವಿಚಾರಗಳನ್ನು ಮಂಡಿಸಿದ್ದಾರೆ. ಹೀಗಾಗಿ ಇವರನ್ನು ಆಧುನಿಕ ಸಮಾಜದ ಮೂಲ ಪಿತಾಮಹ ಎಂಬುದಾಗಿ ಕರೆ ಕರೆಯುವುದುಂಟು. ಇನ್ನು the rules of sociological method, ಈ ಒಂದು the rules of sociological method ಎಂಬ ಡರ್ಕಿಮ್ ರವರ ಗ್ರಂಥ ಸಮಾಜದ ಅಧ್ಯಯನಕ್ಕೆ ಅನುಸರಿಸುವ ವಿಧಾನದ ಪ್ರಾಮುಖ್ಯತೆಯನ್ನು ತಿಳಿಸ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಸಮಾಜಶಾಸ್ತ್ರೀಯ ಅನ್ವೇಷಣೆಗಳಿಗೆ ಸ್ಪಷ್ಟ ನಿಯಮಗಳನ್ನು ಡರ್ಕಿಮ್ ರೂಪಿಸಿದ್ದಾನೆ. ಈ ಕೊಡುಗೆಯನ್ನು ವಿಶಾಲವಾಗಿ ನಾಲ್ಕು ಗುರಿಗಳಲ್ಲಿ ನಮೂದಿಸಲಾಗಿದೆ. ಒಂದು, ಸಮೂಹ ವಾಸ್ತವತೆಯ ಅಧ್ಯಯನದ ಮೂಲಕ ಸಮಾಜಶಾಸ್ತ್ರದ ವಸ್ತು ವಿಷಯವನ್ನು ವ್ಯಾಖ್ಯಾನಿಸುವಂಥದ್ದು. ಇನ್ನು ಇದರಲ್ಲಿ ಎರಡನೇದು ನಾವು ನೋಡಿದರೆ ಸಾಮಾಜಿಕ ವಾಸ್ತವಾಂಶಗಳ ಅಧ್ಯಯನವು ಸಮಾಜಶಾಸ್ತ್ರದ ವಸ್ತು ವಿಷಯವಾಗಿದೆ. ಮೂರು, ಅವಲೋಕನ ಶಕ್ತಿಯ ಮೇಲೆ ಸಮಾಜದ ಅಧ್ಯಯನ. ಅವಲೋಕನ ಶಕ್ತಿಯ ಮೇಲೆ ಸಮಾಜದ ಅಧ್ಯಯನ, ವರ್ಗೀಕರಣವು ಅವುಗಳ ರಚನೆ ಮತ್ತು ಸಂಕೀರ್ಣತೆ ಆಧಾರದ ಮೇಲೆ ಆಗಿದೆ. ಇನ್ನು ಸಾಮಾಜಿಕ ವಾಸ್ತವಾಂಶಗಳ ವೈಜ್ಞಾನಿಕ ಅಧ್ಯಯನ ಸಮಾಜಶಾಸ್ತ್ರದ ವಸ್ತು ವಿಷಯವಾಗಿರುವಂಥದ್ದು. ಇಲ್ಲಿ ಸಮಾಜಶಾಸ್ತ್ರಜ್ಞರು ಮುಖ್ಯವಾಗಿ ಬಾಹ್ಯತೆ ಮತ್ತು ನಿರ್ಬಂಧತೆಗಳ ಬಗ್ಗೆ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವರು ಆತ್ಮಹತ್ಯೆಯ ಸಿದ್ಧಾಂತವನ್ನು ಸ ಡರ್ಕಿಮ್ ಅವರು, ಎಮಿಲೆ ಡರ್ಕಿಮ್ ಅವರು ಆತ್ಮಹತ್ಯೆ ಸಿದ್ಧಾಂತವು ಅವರ ಒಂದು ಪ್ರಮುಖ ಕೊಡುಗೆಯಾಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಬರುವಂಥದ್ದು ಸ್ವಾಭಿಮಾನದ ಆತ್ಮಹತ್ಯೆ, ಪರಹಿತದ ಆತ್ಮಹತ್ಯೆ, ವೈಪರೀತ್ಯದ ಆತ್ಮಹತ್ಯೆಯಾಗಿರುವಂಥದ್ದು. ಈ ಮೂರು ಪಾಯಿಂಟ್ಸ್ಗಳು ಇದರಲ್ಲಿ ಬೇಕು. ನಂತರ ನಾವು ನೋಡಿದರೆ ಸಮಾಜದಲ್ಲಿ ಎರಡು ಬಗೆಗಳನ್ನು ಡರ್ಕಿಮ್ ಅವರು ವರ್ಗೀಕರಿಸಿದ್ದಾರೆ. ಅದರಲ್ಲಿ ಒಂದು ಸರಳ ಸಮಾಜ, ಮತ್ತೊಂದು ಸಂಕೀರ್ಣ ಸಮಾಜ ಎನ್ನುವಂಥ ಸರಳ ಸಮಾಜ ಮತ್ತು ಸಂಕೀರ್ಣ ಸಮಾಜ. ಇದೆಲ್ಲ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಈಗಾಗಲೇ ನಾನು ಇದನ್ನೆಲ್ಲವನ್ನು ಕೂಡ ವಿವರಿಸಿದ್ದೇನೆ, ಹಳೆಯ ವಿಡಿಯೋದಲ್ಲಿದೆ, ಪ್ಲೇ ಲಿಸ್ಟಲ್ಲಿ ನೋಡ್ಕೊಳ್ಳಿ. ಸಮಾಜಶಾಸ್ತ್ರ ಪ್ರಥಮ ಬಿ ಎ ಸಮಾಜಶಾಸ್ತ್ರ ಅಂತ ಹಾಕಿದಾಗ ಅದರಲ್ಲಿ ಎಲ್ಲ ಒಂದು ಪ್ರಶ್ನೆಗಳು, ವಿವರಣೆಗಳನ್ನು, ಪಾಯಿಂಟ್ಸ್ಗಳನ್ನೆಲ್ಲ ಕೊಟ್ಟಿದ್ದೇನೆ. ಹಾಗೆ ಕಾರ್ಲ್ ಮಾರ್ಕ್ಸ್ ಕಾರ್ಲ್ ಮಾರ್ಕ್ಸ್ ಅವರು ವರ್ಗ ಹೋರಾಟ ಸಿದ್ಧಾಂತವನ್ನು ಮಾಡಿದ್ದಾರೆ. ವರ್ಗ ಹೋರಾಟ ಸಿದ್ಧಾಂತ ಇಲ್ಲಿ ಮುಖ್ಯವಾಗಿ ಅವರು ಸಮಾಜವನ್ನು ವರ್ಗೀಕರಣ ಮಾಡಿರುವಂಥದ್ದು ಐದು ವಿಧಗಳಲ್ಲಿ ವರ್ಗೀಕರಣ ಮಾಡಿದ್ದಾರೆ. ಒಂದು, ಪ್ರಾಚೀನ ಸಮತಾವಾದದ ಹಂತ. ಕಾರ್ಲ್ ಮಾರ್ಕ್ಸ್ ರವರು ಸಮಾಜಶಾಸ್ತ್ರಜ್ಞರಾಗಿಲ್ಲದಿದ್ದರೂ ಕೂಡ ಅವರು ಹೆಚ್ಚಿನ ಬರವಣಿಗೆಗಳ ರೂಪದಲ್ಲಿ ಸಮಾಜಶಾಸ್ತ್ರೀಯವಾಗಿದೆ. ಕಾರ್ಲ್ ಮಾರ್ಕ್ಸ್ ಸಮಾಜವನ್ನು ತಾವು ಅರ್ಥ ಮಾಡಿಕೊಳ್ಳಲು ಕಾಣಿಕೆ ನೀಡಿದ್ದಾರೆ. ಅವರ ಬರಹಗಳು ಬಹಳಷ್ಟು ಸಂಖ್ಯೆಯ ಸಮಾಜಶಾಸ್ತ್ರವನ್ನು ಪ್ರಭಾವಿಸಿದೆ.
ಇಲ್ಲಿ ಮುಖ್ಯವಾಗಿ ಪ್ರಾಚೀನ ಸಮತಾವಾದದ ಹಂತ, ಎರಡು ಪುರಾತನ ಸಮಾಜ, ಉಳಿಗ ಮಾನ್ಯ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮಾಜ, ಆಧುನಿಕ ಸಮತಾವಾದದ ಸಮಾಜ. ಒಂದು ಪ್ರಾಚೀನ ಸಮತಾವಾದದ ಹಂತ, ಪುರಾತನ ಸಮಾಜ, ಉಳಿಗಮಾನ್ಯ ಹಂತ, ಉಳಿಗಮಾನ್ಯ ಬಂಡವಾಳಶಾಹಿ ಸಮಾಜ, ಬಂಡವಾಳಶಾಹಿ ಸಮಾಜ, ಆಧುನಿಕ ಸಮತಾವಾದದ ಸಮಾಜ, ಆಧುನಿಕ ಸಮತಾವಾದ ಸಮಾಜ. ಆ ಒಂದು ವಿಚಾರಗಳನ್ನು ಅದರಲ್ಲಿ ಬರಿತಾ ಹೋಗಿ. ಇನ್ನು ಬರುವಂಥದ್ದು ಮ್ಯಾಕ್ಸ್ ವೆಬರ್. ಮ್ಯಾಕ್ಸ್ ವೆಬರ್ ಅವರು ಜರ್ಮನಿನ ಸಮಾಜಶಾಸ್ತ್ರಜ್ಞರು. ಮ್ಯಾಕ್ಸ್ ವೆಬರ್ ಗಣನೀಯ ಕೊಡುಗೆಯನ್ನು ನೀಡಿದ್ದಾರೆ. ಕಾ ಕಾರಣಾತ್ಮಕ ವಿವರಣೆ ಮತ್ತು ಅದರ ಪಥ ಪರಿಣಾಮ ಸಂಭವಿಸುವ ಸಾಮಾಜಿಕ ಕ್ರಿಯೆಯ ನಿರೂಪಣಾತ್ಮಕ ಅರ್ಥೈಸುವಿಕೆಯ ಪ್ರಯತ್ನಗಳ ಒಂದು ವಿಜ್ಞಾನ ಎಂದು ಮ್ಯಾಕ್ಸ್ ವೆಬರ್ ಅವರು ಸಮಾಜಶಾಸ್ತ್ರವನ್ನು ವ್ಯಾಖ್ಯಾನಿಸಿರುವಂಥದ್ದು. ಸಾಮಾಜಿಕ ಕ್ರಿಯೆಯ ನಾಲ್ಕು ಬಗೆಯ ನಡುವೆ ಕಾಣ್ಬೋದು ಇವರ ಒಂದು ಸಾಮಾಜಿಕ ಕ್ರಿಯೆಗಳು. ಮ್ಯಾಕ್ಸ್ ವೆಬರ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನು ಹೇಳ್ತಾರೆ. ಒಂದು ಸಾಂಪ್ರದಾಯಿಕ ಅಧಿಕಾರ, ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರು ಗುರಿ ನಿರ್ಧರಿತ ಕ್ರಿಯೆ. ಸಾಂಪ್ರದಾಯಿಕ ಅಧಿಕಾರ, ಸಾಂಪ್ರದಾಯಿಕ ಅಧಿಕಾರ ಆಮೇಲೆ ಭಾವನಾತ್ಮಕ ಕ್ರಿಯೆ, ಮೌಲ್ಯಾಧಾರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆ, ಗುರಿ ನಿರ್ಧರಿತ ಕ್ರಿಯೆಯನ್ನು ಬರಿಬೇಕು. ಅದಾದ ನಂತರ ಅವರು ನೌಕರಶಾಹಿತ್ವದ ಬಗ್ಗೆ ಮಹತ್ವವನ್ನು ಕೊಟ್ಟರು. ನೌಕರಶಾಹಿತ್ವದಲ್ಲಿ ಒಂದು ಸಾಂಪ್ರದಾಯಿಕ ದತ್ತಾಧಿಕಾರ, ವೈಚಾರಿಕ ದತ್ತಾಧಿಕಾರ, ಸಾಂಪ್ರದಾಯಿಕ ದತ್ತಾಧಿಕಾರ ಮತ್ತು ವೈಚಾರಿಕ ದತ್ತಾಧಿಕಾರವನ್ನು ಬರಿತಾ ಹೋಗಬೇಕು. ಆಮೇಲೆ ಮೂರನೇ ಪಾಯಿಂಟ್ ಸೃಜನಶೀಲ ದತ್ತಾಧಿಕಾರ. ಸಾಂಪ್ರದಾಯಿಕ ದತ್ತಾಧಿಕಾರ, ವೈಚಾರಿಕ ದತ್ತಾಧಿಕಾರ, ಸೃಜನಶೀಲ ದತ್ತಾಧಿಕಾರ, ಇವಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬರುವಂಥದ್ದು ಸಮಾಜಶಾಸ್ತ್ರದ ಇನ್ಯಾವುದು ಓದ್ಕೊಳ್ಬೇಕು ಇಷ್ಟವಾಗಿ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನಡುವಿನ ವ್ಯತ್ಯಾಸ. ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ, ಶೋ ಸೋಷಿಯಾಲಜಿ ಮತ್ತು ಪೊಲಿಟಿಕಲ್ ಸೈನ್ಸ್, ರಾಜ್ಯಶಾಸ್ತ್ರದ ಬಗ್ಗೆ ಅದರ ವ್ಯತ್ಯಾಸವನ್ನು ಇದರಲ್ಲಿ ನಾವು ನೋಡ್ಕೊಳ್ತಾ ಹೋಗಬೇಕು. ವ್ಯತ್ಯಾಸಗಳನ್ನು ನೋಡ್ಕೊಳ್ಳಿ. ಸಮಾಜಶಾಸ್ತ್ರದ ಬಗ್ಗೆ ಬರೀರಿ, ನಂತರ ಸ್ವಲ್ಪ ರಾಜ್ಯಶಾಸ್ತ್ರದ ಬಗ್ಗೆ ಬರೆದ್ರಾಯಿತು. ಸಮಾಜಶಾಸ್ತ್ರ ಸಮಾಜದ ಸುತ್ತಮುತ್ತಲಿನ ವಿಚಾರವನ್ನು ತಿಳಿಸುವಂಥದ್ದು, ರಾಜ್ಯಶಾಸ್ತ್ರ ರಾಜ್ಯದ ರಾಜಕೀಯ ವಿಷಯಗಳು, ಆಡಳಿತದ ವಿಚಾರಗಳು, ಸರ್ಕಾರದ ವಿಷಯಗಳು, ಅದನ್ನೆಲ್ಲ ತಿಳಿಸುವಂಥದ್ದು ರಾಜ್ಯಶಾಸ್ತ್ರ. ಅದನ್ನು ನಾವು ಜನರಲ್ ಆಗಿ ಬರಿತಾ ಹೋದರೆ ಆಯಿತು. ಬ್ಲಾಕ್ ಒಂದರಲ್ಲಿ ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬರುವಂಥದ್ದು ಬ್ಲಾಕ್ ಎರಡು. ಬ್ಲಾಕ್ ಎರಡರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರದಲ್ಲಿನ ಮೂಲಭೂತ ಪರಿಕಲ್ಪನೆಗಳು. ಇದು ಬ್ಲಾಕ್ ಎರಡರಲ್ಲಿ ಬರ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೆಲ್ಲ ನೋಡ್ಕೊಳ್ಳೋ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.